ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆ, ಗುರುಗಳೇ ಮಕ್ಕಳು ಕೈ ಮೀರಿ ಹೋಗ್ತಾ ಇದ್ದಾರೆ, ಅವರನ್ನು ಹೇಗೆ ಸಾಕಬೇಕು, ನಾವು ಹೇಳೋ ರೀತಿ ಮಕ್ಕಳು ಕೇಳೋದಕ್ಕೆ ನಾವು ಏನೇನು ಮಾಡಬೇಕು, ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಮೊದಲು ನಾವು ಹೇಳ್ದಂಗೆ ಮಕ್ಕಳು ಕೇಳಬೇಕು ಅಂದರೆ ಅಥವಾ ಮಕ್ಕಳು ಕೈ ಮೀರಿ ಹೋಗ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಕಾರಣಗಳನ್ನು ತಿಳ್ಕೊಳ್ಳಿ. ಕಾರಣಗಳು ತಿಳ್ಕೊಳ್ಳೋದಕ್ಕೆ ಹೇಗೆ ಅಂದರೆ, ಯಾರ್ಯಾರು ಏನೇನು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ ಅದನ್ನು ನೋಡಿದ್ರೆ ಹೇಗಿರಬೇಕು ಅಂತ ನಿಮಗೆ ಗೊತ್ತಾಗ್ಬಿಡ್ತದೆ. ನಾನು ಹೇಳೋ ಅಷ್ಟು ಅವಶ್ಯಕತೆ ಇಲ್ಲ. ಈಗಿನ ಒಂದು ಯುಗದಲ್ಲಿ ಅಂದರೆ 2023ನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ಯಾರ್ಯಾರು ಪೇರೆಂಟ್ಸ್ಗಳು ಅಂತಿದ್ದಾರೆ, ಮಕ್ಕಳು ಯಾರ್ಯಾರು ಹೆತ್ತಿದ್ದಾರೆ, ಇವರೆಲ್ಲ ಮಕ್ಕಳನ್ನು ಅವರ ಒಂದು ದೃಷ್ಟಿಕೋನ ಹೇಗಿದೆ, ಹೇಗೆ ನೋಡ್ತಾರೆ ಅನ್ನೋದನ್ನು ನನ್ನ ಒಂದು ಅನುಭವದಲ್ಲಿ ಕೌನ್ಸಿಲಿಂಗ್ ಅಂತ ಕರ್ಕೊಂಡು ಬರ್ತಾರೆ. ಮಕ್ಕಳ ಬಗ್ಗೆ ಕಂಪ್ಲೇಂಟ್ ಹೇಳುವಂತಹ ಅಮ್ಮಂದಿರು, ಅಪ್ಪಂದಿರು, ಸೊ ಅಪ್ಪ ಅಮ್ಮನ ಬಗ್ಗೆ ಕಂಪ್ಲೇಂಟ್ ಹೇಳುವಂತಹ ಮಕ್ಕಳು ಇಬ್ಬರನ್ನು ಕರೆಸಿ ಇಂಡಿವಿಜುವಲಾಗಿ ಕೌನ್ಸಿಲಿಂಗ್ ಮಾಡಿದಾಗ ಅವರವರ ಮನಸ್ಥಿತಿ ಪರಿಸ್ಥಿತಿಗಳು ತೆರೆದುಕೊಳ್ತಾ ಹೋಗ್ತಾ ಇರುತ್ತೆ. ತೆರೆದ ಪುಸ್ತಕ ಅಂತಾರೆ, ಕುಲಿ ಕಿತಾಬ್ ಅಂತ. ಅವರವ್ರ ಸಂಸಾರದಲ್ಲಿ ಏನೇನು ಕುಂದು ಕೊರತೆಗಳಿದೆ, ಬಿರುಕುಗಳೆಲ್ಲೆಲ್ಲಿದೆ, ಎಷ್ಟು ಕಡೆ ಒಡೆದೋಗಿದೆ, ಎಷ್ಟು ಕಡೆ ತೂತಾಗಿದೆ, ಎಲ್ಲವೂ ಗೊತ್ತಾಗುತ್ತೆ. ಆದ್ದರಿಂದ ಆ ಒಂದು ಬೇಸ್ ಮೇಲೆ ನಿಮ್ಗೆ ಹೇಳ್ತಾ ಇದ್ದೀನಿ. ಈಗಿನ ಪೇರೆಂಟ್ಸ್ಗಳೆಲ್ಲ ಹೇಗೆ ಅಂದರೆ, ನನ್ನ ಮಗ ಧಾರ್ಮಿಕವಾಗಿರಬೇಕು, ಅವನು ದೊಡ್ಡವ್ರು ಬಂದರೆ ನಮಸ್ಕಾರ ಮಾಡಬೇಕು, ವಿಭೂತಿ ಇಟ್ಕೊಳ್ಬೇಕು, ನಾಮ ಇಟ್ಕೊಳ್ಬೇಕು, ಬಟ್ಟೆ ಇಟ್ಕೊಳ್ಬೇಕು, ಹೆಣ್ಮಕ್ಳಾದರೆ ಕೈಗೆ ಬಳೆ ತೊಟ್ಕೊಳ್ಬೇಕು, 4 ಮೊಳ ಹೂವು ಮಾಡ್ಕೊಳ್ಬೇಕು, ಲಂಗ ದಾವಣಿ ಹಾಕ್ಕೊಳ್ಬೇಕು, ಕಾಲಿಗೆ ಗೆಜ್ಜೆ ಹಾಕಬೇಕು, ಸೊ ಯಾರಾದರೂ ಬಂದರೆ ರೆಸ್ಪೆಕ್ಟ್ ಕೊಡಬೇಕು, ಅಡುಗೆ ಮಾಡೋದು ಕಲ್ತ್ಕೊಳ್ಬೇಕು, ಹಾಡು ಹೇಳೋದು ಕಲ್ತ್ಕೋಬೇಕು, ಡ್ಯಾನ್ಸ್ ಮಾಡೋದು ಕಲ್ತ್ಕೋಬೇಕು, ಸೊ ಆರ್ಟ್ ಕಲಿಬೇಕು, ಏನೇನು ಜಗತ್ತಲ್ಲಿದೆಯೋ ಸ್ಪೋರ್ಟ್ಸಲ್ಲಿ ನಂಬರ್ 1 ಆಗಬೇಕು, ರಿಸಲ್ಟ್ ಯಾವಾಗಲೂ 90+ ತರಬೇಕು, 90+ ಅಲ್ಲ ರ್ಯಾಂಕ್ ಸ್ಟೂಡೆಂಟ್, ಇಡೀ ಕರ್ನಾಟಕಕ್ಕೆ ನಂಬರ್ 1 ಅಥವಾ ಇಡೀ ಸ್ಕೂಲ್ಗೆ ನಂಬರ್ 1, ಅವಳಿಗೆ ಮೊದಲನೇ ಅವಾರ್ಡ್ ಬರಬೇಕು. ಹಂಗಾಗಿ ಏನು ಡ್ಯಾನ್ಸ್ ಇಂಡಿಯಾ ಡ್ಯಾನ್ಸ್ಗೆ ಹೋಗಬೇಕು, ಸೊ ಗಾನಕ್ಕೆ ಹೋಗಿಲೆ ಹಾಡು ಕಾಂಪಿಟೇಷನ್ಗೆ ಹೋಗಬೇಕು, ಅದರಲ್ಲಿ ಗೆದ್ಕೊಂಡು ಬರಬೇಕು. ಅಪ್ಪ ಅಮ್ಮಂದಿರ ಆಸೆ ಏನಂದರೆ ಎಲ್ಲ 360 ಡಿಗ್ರಿಗಳಲ್ಲೂ ಮಕ್ಕಳು ಅವರೆಲ್ಲ ಆಸೆ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳುವಂತಹ ಒಂದು ರೋಬ ಆಗಬೇಕು ಅಂತ ಎಲ್ಲ ಅಪ್ಪ ಅಮ್ಮಂದಿರ ಆಸೆ.
ಅವಳು ಅಥವಾ ಅವನು ಮಗ ಇವ್ರಿಗೆ ಹುಟ್ಟಿದರೆ ಮನುಷ್ಯರವರು, ಆದರೆ ಇವರು ಮನುಷ್ಯರು ಅಂತ ಸ್ವೀಕರಿಸಲ್ಲ. ಆ್ಯಸ್ ಎ ರೋಬೋ, ಒಂದು ರೋಬೋಗೆ 172 ಭಾಷೆಗಳು ಬರ್ತವೆ. ಯಾಕೆಂದರೆ ಎಲ್ಲ ಇನ್ಸ್ಟಾಲ್ ಮಾಡ್ಬಿಟ್ಟವ್ರೆ. ಅಡುಗೆ ಮಾಡೋದು 1000 ಥರ ಅಡುಗೆ ಮಾಡುತ್ತೆ ರೋಬೋ. ಯಾಕೆಂದರೆ ಎಲ್ಲ ಇನ್ಸ್ಟಾಲ್ ಮಾಡ್ಬಿಟ್ಟವ್ರೆ. ಹಳ್ಳಿದು, ಸಿಟಿದು, ಬೇರೆ ದೇಶದ್ದು, ಇನ್ನೊಂದು ಇಡೀ ಭೂಮಂಡಲದಲ್ಲಿ ಎಷ್ಟು ದೇಶಗಳಿದೆ ಎಲ್ಲ ದೇಶದ ಇನ್ಸ್ಟಾಲ್ ಮಾಡ್ಬಿಟ್ಟವ್ರೆ. ಅದಕ್ಕೆ ಕರಾಟೆ ಗೊತ್ತು, ಕುನ್ಫು ಗೊತ್ತು, ಬಾಕ್ಸಿಂಗ್ ಗೊತ್ತು, ಏನೇನು ಬೇಕು ಎಲ್ಲ ಕಲಿಸ್ಕೊಟ್ಬಿಟ್ಟವ್ರೆ. ಸ್ಪೋರ್ಟ್ಸಲ್ಲಿ ಇಂಥ ಒಲಿಂಪಿಕ್ಗೆ ಬರೋವಂಥ ಎಲ್ಲ ಸ್ಪೋರ್ಟ್ಸು ರೋಬೋಗೆ ಇನ್ಸ್ಟಾಲ್ ಮಾಡ್ಬಿಟ್ಟವ್ರೆ. ಈ ರೋಬೋಗೆ ಇನ್ಸ್ಟಾಲ್ ಮಾಡಿರೋದ್ರಿಂದ ಅದೆಲ್ಲವೂ ಗೊತ್ತು. ಆದರೆ ಎಲ್ಲ ಅಪ್ಪ ಅಮ್ಮಂದಿರಿಗೆ ಏನಂದರೆ, ನನ್ನ ಮಗಳು ನನ್ನ ಮಗ ಕೂಡ ರೋಬೋ ಆಗಲಿ, ಅವಳು ಚೆನ್ನಾಗಿ ಮಾತಾಡಬೇಕು, ಅವಳು ಚೆನ್ನಾಗಿ ಕೆಲಸ ಮಾಡಬೇಕು, ಚೆನ್ನಾಗಿ ಓದಬೇಕು, ಚೆನ್ನಾಗಿ ಡ್ಯಾನ್ಸ್ ಆಡಬೇಕು, ಚೆನ್ನಾಗಿ ಅಡುಗೆ ಮಾಡಬೇಕು, ಚೆನ್ನಾಗಿ ಬಟ್ಟೆ ಹಾಕ್ಕೊಳ್ಬೇಕು, ಬಂದವ್ರಿಗೆ ಚೆನ್ನಾಗಿ ಮಾತಾಡಿಸ್ಬೇಕು, ಏನು ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿ. ಇಲ್ಲಿ ಬರುವಂಥ ಪೇರೆಂಟ್ಸ್ಗಳಿಗೆ ಮೊದಲು ನೀವು ಬದಲಾಗಿ ಖಂಡಿತವಾಗ್ಲೂ ನಿಮ್ಮ ಮಕ್ಕಳು ಬದಲಾಗ್ತಾರೆ. ಮಕ್ಕಳು ಜೆರಾಕ್ಸ್ ಕಾಪಿ ಇದ್ದಂಗೆ, ಅಪ್ಪ ಅಮ್ಮಂದಿರು ಒರಿಜಿನಲ್ ಕಾಪಿ. ಆ ಒರಿಜಿನಲ್ ಕಾಪಿನ ಮಿಷಿನ್ ಮೇಲೆ ಇಟ್ಟರೆ ಒರಿಜಿನಲಲ್ಲಿ ಏನಿದೆಯೋ ಅದೇ ಜೆರಾಕ್ಸ್ ಆಗಿ ಬರ್ತದೆ ಹೊರತು ಖಂಡಿತವಾಗ್ಲೂ ಬೇರೆ ಏನು ಬರೋದಕ್ಕೆ ಸಾಧ್ಯವಿಲ್ಲ. ಯಾವನ ಮುಟ್ಟಾಳ ಕನ್ನಡಿಗೆ ಹಾಕಿ ಒರೆಸ್ತಾ ಇದ್ನಂತೆ, ತಿಕ್ತಾ ಇದ್ನಂತೆ. ಯಾಕಪ್ಪ ಕನ್ನಡಿ ಒರೆಸ್ತಾ ಇದೆಯಾ, ಚೆನ್ನಾಗೇ ಐತಲ್ಲ ಅದು ಅಂತ. ಇಲ್ಲ, ನನ್ನ ಮುಖದ ಮೇಲೆ ಧೂಳಾಗ್ಬಿಟ್ಟೈತೆ, ಅದಕ್ಕೆ ನಾನು ಕನ್ನಡಿನ ಒರೆಸ್ತಾ ಇದ್ದೀನಿ ಅಂತ. ಲೇ ಮುಟ್ಟಾಳ, ಮುಖದ ಮೇಲೆ ಧೂಳಾಗಿದ್ರೆ ಇಲ್ಲಿ ಒರೆಸ್ಕೊಳ್ಳೋ, ಕನ್ನಡಿನ ಯಾಕೆ ಒರೆಸ್ತೀಯಾ? ಅಲ್ಲ, ಕನ್ನಡಿಲಿ ತಾನೇ ಕಾಣ್ತಾ ಇರೋದು, ಅದಕ್ಕೋಸ್ಕರ ಕನ್ನಡಿ ಒರೆಸ್ತಾ ಇದ್ದೀನಿ. ಆಯಿತು ಒರೆಸಪ್ಪ, ತಿಕ್ಕು ನೀನು, ನಿನ್ನ ಪಾಡಗೆ ನೀನು ತಿಕ್ಕು ಅಂತ. ಅಂದರೆ ಸಾಕಷ್ಟು ಜನ ಈ ರೀತಿ ಮುಟ್ಟಾಳರಿರ್ತಾರೆ. ಕನ್ನಡಿಲಿ ಹೋಗಿ ಇಲ್ಲಿ ಬಳದಿರೋ ಗಲೀಜನ್ನ ಕನ್ನಡಿಲಿ ಹೋಗಿ ಒರೆಸ್ತಾವ್ರೆ. ಕನ್ನಡಿ ಒರೆಸೋದ್ರಿಂದ ಹೋಗುತ್ತೆ ಗಲೀಜು. ನಿಮ್ಮನ್ನು ನೀವು ಒರೆಸ್ಕೊಳ್ಬೇಕು, ನಿಮ್ಮ ಮುಖಾನ ನೀವು ಒರೆಸ್ಕೊಳ್ಬೇಕು. ಅದೇ ರೀತಿ ಮೊದಲು ಪೇರೆಂಟ್ಸ್ಗಳು ಬದಲಾಗಬೇಕು. ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳುವಂಥ ಅದು ಅಕ್ಷಯ ಪಾತ್ರೆ ಅಲ್ಲ, ಕಾಮಧೇನು ಅಲ್ಲ, ಕಲ್ಪವೃಕ್ಷ ಅಲ್ಲ. ಅವಳು ನಿಮ್ಮ ಥರನೇ ದೇಹವನ್ನು ಹೊಂದಿರುವಂಥವಳು, ನಿಮ್ಮ ಥರ ಮನಸ್ಥಿತಿ ಪರಿಸ್ಥಿತಿಗಳು ಅವಳಿಗೂ ಇದೆ, ನಿಮ್ಮ ಥರನೇ ಆಸೆ ಆಕಾಂಕ್ಷೆಗಳಿದ್ದಾವೆ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳುವಂತಹ ಯಂತ್ರಗಳಲ್ಲ ಮಕ್ಕಳು. ಇದನ್ನು ನೀವು ಚೆನ್ನಾಗಿ ತಿಳ್ಕೊಳ್ಳಿ. ಯಾವಾಗ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ನಿಮ್ಮ ಮಕ್ಕಳ ಮೂಲಕ ಪೂರೈಸ್ಕೊಳ್ಬೇಕು ಅಂತ ನೀವು ಅಂದ್ಕೊಳ್ತೀರೋ ಅದನ್ನು ನೀವು ಮನುಷ್ಯತ್ವ ಅಂತ ಕರೆಯೋದಿಲ್ಲ. ಕೇವಲ ಅವರೆಲ್ಲ ಪ್ರಾಡಕ್ಟ್ ಇದ್ದಂಗೆ ನಿಮ್ಗಷ್ಟೇ. ಏನೋ ಒಂದು ಸೋಫಾ ಬಂದಿದೆ ಮನೇಲಿ, ಚೆನ್ನಾಗಿ ಕುಂತು ಅದ್ರ ಮೇಲೆ ಒಂದು 3-4 ವರ್ಷ ಉಜ್ಜಾಡ್ ಮಾಡಬೇಕು, ಆಮೇಲೆ ತೆಗೆದು ಬಿಸಾಕ್ಬಿಡ್ಬೇಕು. TV ಬಂತು, ಚೆನ್ನಾಗಿ ಹಾಕಿ ನೋಡು, ಹೋಮ್ ಥಿಯೇಟ್ರ್ ಹಾಕು, ಫಿಕ್ಸ್ ಮಾಡು, ಸೌಂಡ್ ಕೊಡು, ಹಾಡು ಕೇಳು, ಕೆಟ್ಟೋಗೋವರೆಗೂ ಕೊಡು, ಆಮೇಲೆ ಬೇಕಾದ್ರೆ ಇನ್ನೊಂದು ತಗೊಂಬ. ಅಂದರೆ ಮಕ್ಕಳನ್ನು ಕೂಡ ಪ್ರಾಡಕ್ಟ್ಗಳಂತೆ ನೀವು ಉಪಯೋಗಿಸ್ಕೊಳ್ತೀರಾ.
ಈ ರೀತಿ ಉಪಯೋಗಿಸುವಂಥವ್ರಿಗೆ ನಿಮ್ಮ ಆಸೆ ಆಕಾಂಕ್ಷೆಗಳಿಗೆ ಅಥವಾ ಒಂದು ಕೆಲಸ ಮಾಡಿ, ಏನೇನು ಮಕ್ಕಳು ಹಿಂಗಿಂಗಿರಬೇಕು ಅಂತ ನೀವು ಬಯಸ್ತೀರ, ಮೊದಲು ನೀವಿದ್ದು ತೋರಿಸಿ. ನೀವು ಮೊದಲು ಆ ಥರ ಇರಿ. ನೀವಿದ್ದು ತೋರಿಸಿದ್ರೆ ಖಂಡಿತವಾಗ್ಲೂ ಅವ್ರು ಬೇಕಾದರೆ ಆಮೇಲೆ ನೋಡಿ, ಈಗ ನಾನು 10 ವಿದ್ಯೆಗಳು ಕಲ್ತಿದ್ದೀನಿ, ನೀನು 10 ವಿದ್ಯೆ ಕಲಿ, ಆಗಬೇಕಾದ್ರೆ ನಿಮಗೆ ಅಧಿಕಾರ ಇರುತ್ತೆ, ನಾನು ಕಲ್ತಿದ್ದೀನಿ ನೀನು ಮಾಡು ಅಂತ. 10 ವಿದ್ಯೆಗಳು 360 ಡಿಗ್ರಿ ಮೊದಲು ನೀವು ಏನೇನು ಹೇಳ್ತಾ ಇದ್ದೀರಿ ಎಲ್ಲವೂ ನೀವು ಮಾಡಿ ತೋರಿಸಿ, ಆಮೇಲೆ ಮಕ್ಕಳ ಕೈಲಿ ಮಾಡಿಸಿ. ನಿಮಗೆ ಮಾಡೋದಕ್ಕೆ ಯೋಗ್ಯತೆ, ಅರ್ಹತೆ ಇಲ್ಲ, ಶಕ್ತಿ ಚೈತನ್ಯ ಇಲ್ಲ, ಫಸ್ಟ್ ಆಫ್ ಆಲ್ ನಿಮಗೆ ಬುದ್ಧಿನೇ ಇಲ್ಲ, ಜ್ಞಾನ ಇಲ್ಲ, ಸಾಮಾನ್ಯ ಜ್ಞಾನನೂ ಇಲ್ಲ. ಅಂಥದ್ರಲ್ಲಿ ಮಕ್ಕಳಿಗೆ ಎಲ್ಲ ಆಸೆ ಆಕಾಂಕ್ಷೆಗಳು ಪೂರೈಸುವಂಥ ಯಂತ್ರಗಳನ್ನು ಮಿಷಿನಾಗಿ ತಿಳ್ಕೊಂಬಿಟ್ಟಿದ್ದೀರಾ, ಅಥವಾ ಅದನ್ನೇನೋ ಮ್ಯಾಜಿಕ್ ಮಾಡಿ ಕಳಿಸೋವಂಥದ್ದು ಮ್ಯಾಜಿಷಿಯನ್ ಅಂತ ಅನ್ಕೊಂಬಿಟ್ಟಿದ್ದೀರಾ. ಎಲ್ಲ ಮ್ಯಾಜಿಕ್ ಮಾಡಿಬಿಡ್ತಾನೆ, ನಾನು ಹೇಳಿದ್ದೆಲ್ಲ ಕೇಳಿ ಕಲ್ತು ಬಿಡ್ತಾಳೆ, ನನಗೇನೇನು ಬೇಕೆಲ್ಲ ಮಾಡಿಕೊಟ್ಬಿಡ್ತಾನೆ. ಖಂಡಿತವಾಗ್ಲೂ ಆಗೋದಿಲ್ಲ. ಮೊದಲು ನೀವೇನು ಮಿಸ್ಟೇಕ್ ಮಾಡ್ತಾ ಇದ್ದೀರಾ ಅಂತ ನೋಡಿ. ಇಲ್ಲಿ ಪ್ರತಿಯೊಬ್ಬ ಮನುಷ್ಯನ ಇಚ್ಛೆ, ಆಸೆ, ಆಕಾಂಕ್ಷೆಗಳು, ಅವನು ಹೋಗುವಂತಹ ದಾರಿ, ಇದೆಲ್ಲವೂ ಕೂಡ ಬೇರೆ ಬೇರೆ ಆಗಿರುತ್ತೆ. ನಿಮ್ಮ ದಾರಿಲೇ ಅವನು ನಡಿಬೇಕು ಅಂದರೆ ಖಂಡಿತವಾಗ್ಲೂ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಅವನು ಹುಟ್ಟಿರೋದೇ ಬೇರೆ ದಾರಿನ ಹುಡ್ಕೊಳ್ಳೋದಕ್ಕೆ. ಅವನು ಏನೋ ಒಂದು ಆವಿಷ್ಕಾರ ಮಾಡೋದಕ್ಕೋಸ್ಕರ ಹುಟ್ಟಿದ್ದಾನೆ, ಏನೋ ಒಂದು ಕ್ರಾಂತಿಕಾರಿ ಬದಲಾವಣೆ ಮಾಡೋದಕ್ಕೋಸ್ಕರ ಹುಟ್ಟಿದ್ದಾನೆ. ಆ ಹುಟ್ಟಿರೋದನ್ನು ನೀವು ಬಿಟ್ಬಿಟ್ಟು ಈ ರೀತಿಯೆಲ್ಲ ಮಾಡಿದಾಗ ಡೆಫಿನೆಟ್ಲಿ ಖಂಡಿತವಾಗ್ಲೂ ಆಗೋದಿಲ್ಲ. ಮೊದಲು ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ಆನಂತರ ಮಕ್ಕಳನ್ನು ತಿದ್ದೋ ಪ್ರಯತ್ನ ಮಾಡಿ. ಇಲ್ಲ ಅಂದರೆ ನಿಮಗೆ ತಿದ್ದಕ್ಕೆ ಬರಲಿಲ್ಲ ಅಂದರೆ ಖಂಡಿತವಾಗ್ಲೂ ಕರ್ಕೊಂಬನ್ನಿ. ಕರ್ಕೊಂಬರೋಕ್ಕಿಂತ ಮುಂಚೆ ನೀವು ಬನ್ನಿ ಫಸ್ಟು, ಮಕ್ಕಳನ್ನ ಕರ್ಕೊಂಬರ್ಬೇಡಿ. ದಯಮಾಡಿ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನೋಡಿದ ತಕ್ಷಣನೇ ಗಂಡ ಹೆಂಡತಿ ಮಕ್ಕಳನ್ನ ಎಲ್ಲ ಪೂರ್ತಿ ಸಂಸಾರ ಕರ್ಕೊಂಬಂದ್ಬಿಡ್ತೀರಾ. ಮಕ್ಕಳ ಮೇಲೆ ನಿಮ್ಗೆ ಏನಾದರೂ ಕಂಪ್ಲೇಂಟ್ ಇದ್ದರೆ ಅಪ್ಪ ಅಮ್ಮ ಬನ್ನಿ, ಫಸ್ಟು ಮಗು ಬಗ್ಗೆ ಎಲ್ಲ ತಿಳಿಸಿ, ಆ ನಂತರ ಇನ್ನೊಂದು ಸಲ ಬೇಕಾದರೆ ಮಕ್ಕಳನ್ನ ಕರ್ಕೊಂಡು ಬರೋದು ಅಂತ. ಮಕ್ಕಳನ್ನ ಕರ್ಕೊಂಬಂದ್ರು ನಾನು 1-to-1 ಕನ್ಸಲ್ಟೇಷನ್ನೇ ಮಾಡೋದು. ಎಲ್ಲರೂ ನಿಮ್ಮ ಮುಂದೆ ಅವ್ರೇನು ಬಾಯಿ ಬಿಡೋದಿಲ್ಲ, ಅವ್ರೇನು ಬಾಯಿ ಬಿಚ್ಚೋದಿಲ್ಲ. ಆದ್ದರಿಂದ ಅವ್ರನ್ನ ನೀವು ಹೊರಗಡೆ ಕುಂತೀರಿ, ಅವ್ರ ಕೌನ್ಸ್ಲಿಂಗ್ ಮಾಡಿ ಆ ನಂತರ ತಿಳಿಸ್ತೀನಿ. ಮಕ್ಕಳನ್ನು ದಯಮಾಡಿ ಯಾಂತ್ರಿಕ ಬದುಕನ್ನು ಬದುಕಿಸ್ಬೇಡಿ, ಅಥವಾ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಅವ್ರ ಮೂಲಕ ಅವರನ್ನು ವಸ್ತುಗಳು, ಸಾಮಗ್ರಿಗಳು, ಪದಾರ್ಥಗಳನ್ನಾಗಿ ನೋಡಿ ಉಪಯೋಗಿಸ್ಕೊಂಡು ನಿಮ್ಮ ತೀಟೆಯನ್ನು ತೀರಿಸ್ಕೊಂಬೇಡಿ ಮಕ್ಕಳ ಮೂಲಕ. ಅವರು ಹುಟ್ಟಿರೋ ಒಂದು ಕಾರಣ, ಉದ್ದೇಶನೇ ಬೇರೆ ಇರುತ್ತೆ. ಅದನ್ನು ಪೂರೈಸೋದಕ್ಕೆ ನೀವು ಸಹಾಯಕರಾಗಬೇಕೇ ಹೊರತು ಅದನ್ನು ಕಿತ್ಕೊಳ್ಳುವಂಥ ರಾಕ್ಷಸರಾಗಬಾರ್ದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸಬಹುದು. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಬಾರಿ ಏನಾದರೂ ನೋಡ್ತಾ ಇದ್ದರೆ ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.